ಭಟ್ಕಳ ತಾಲೂಕಿನ ಕರಿಕಲ್ ಧ್ಯಾನ ಮಂದಿರದಲ್ಲಿ 5ನೇ ವರ್ಷದ ಚಾತುರ್ಮಾಸ್ಯ ಕಾರ್ಯಕ್ರಮ ಜುಲೈ 21ರಿಂದ ಪ್ರಾರಂಭವಾಗಲಿದೆ ಎಂದು ಧರ್ಮಸ್ಥಳ ಶ್ರೀರಾಮಕ್ಷೇತ್ರ ಪೀಠಾಧೀಶರಾದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಗಳು ತಿಳಿಸಿದರು.
ಭಟ್ಕಳದ ಕರಿಕಲ್ ದ್ಯಾನ ಮಂದಿರದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಚಾತುರ್ಮಾಸ ವ್ರತದ ಕುರಿತು ವಿವರಿಸಿದರು. ಸಮಾಜದಲ್ಲಿ ಧರ್ಮ ಜಾಗೃತಿಗಾಗಿ ಹಾಗೂ ಲೋಕ ಕಲ್ಯಾಣಕ್ಕಾಗಿ ಈ ಚಾತುರ್ಮಾಸ್ಯ ವ್ರತಾಚರಣೆಯನ್ನ ಮಾಡುತ್ತಿದ್ದೇವೆ. ಮನುಷ್ಯರಲ್ಲಿ ಬೌದ್ಧಿಕ ವಿಕಾಸ ಹಾಗೂ ಮಾನಸಿಕ ವಿಕಾಸವನ್ನು ಹೆಚ್ಚಿಸಿ ಧಾರ್ಮಿಕ ಚಿಂತನೆಗಳನ್ನು ಅಳವಡಿಸಿಕೊಳ್ಳಲು ಈ ಚಾತುರ್ಮಾಸ್ಯ ವ್ರತದ ಅವಶ್ಯಕತೆ ಇದೆ ಎಂದ ಶ್ರೀಗಳು, ಭಟ್ಕಳ ಸೇರಿದಂತೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ನಾಮಧಾರಿ ಸಮಾಜದ ಶಿಷ್ಯವರ್ಗ ಅಧಿಕ ಸಂಖ್ಯೆಯಲ್ಲಿರುವುದರಿಂದ ಕರಿಕಲ್ ಧ್ಯಾನ ಮಂದಿರದಲ್ಲಿ ಈ ಬಾರಿ ಭಟ್ಕಳದ ಕರಿಕಲ್ ಧ್ಯಾನ ಮಂದಿರದಲ್ಲಿ ಚಾತುರ್ಮಾಸ್ಯ ವ್ರತ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಸದ್ಭಕ್ತರು ಚಾತುರ್ಮಾಸ್ಯ ವ್ರತದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು. ಇಂತಹ ಪುಣ್ಯ ಕಾರ್ಯದಲ್ಲಿ ಜಿಲ್ಲೆಯ ಎಲ್ಲ ಸಮಾಜದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು. ದಿನಂಪ್ರತಿ ಧಾರ್ಮಿಕ ಕಾರ್ಯಕ್ರಮ ಮತ್ತು ಸಂಜೆ ಧರ್ಮ ಜಾಗೃತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲಾಗಿದ್ದು, ಇದರ ಸದುಪಯೋಗವನ್ನು ಭಕ್ತರು ಪಡೆಯಬೇಕು ಎಂದರು.
ಭಗವಂತ 4 ತಿಂಗಳು ತಪಸ್ಸಿನಲ್ಲಿರ್ತಾನೆ, ಸಮಾಧಿಯಲ್ಲಿರ್ತಾನೆ, ಜನಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ. ಈ ಸಮಯದಲ್ಲಿ ಮದುವೆ, ಮುಂಜಿ, ಉಪನಯನ ಅಥವಾ ಗೃಹಪ್ರವೇಶ ಯಾವುದು ಮಾಡಬಾರದಂತೆ ಸಮಾಜ ಸಿಗತಕ್ಕಂಥ ಕೆಲಸವನ್ನು ಮಾಡಬೇಕಂತೆ ಋಷಿಮುನಿಗಳ ಚಿಂತನೆ. ಆ ಕಾಲದಲ್ಲಿ ಅದಕ್ಕೆ ಪೂರಕವಾಗಿ ರಾಜ ಮಹಾರಾಜರು ಋಷಿಮುನಿಗಳು ತಮ್ಮ ಆಸ್ಥಾನಕ್ಕೆ ಕರೆಸಿದ್ರು. ಚಾತುರ್ಮಾಸ ಮಾಡುವುದರಿಂದ ಆ ಪ್ರದೇಶದಲ್ಲಿ ಬರಗಾಲ ಬರುವುದಿಲ್ಲ, ದುರ್ಭಿಕ್ಷ ಬರುವುದಿಲ್ಲ ಎಂಬ ಜ್ಞಾನದಿಂದ, ತಿಳುವಳಿಕೆಯಿಂದ ಆ ಕಾಲದ ರಾಜ ಮಹಾರಾಜರು ನಡೆಸ್ತಿದ್ರು. ಅದಕ್ಕೆ ಉದಾಹರಣೆ ನಮಗೆ ಮಹಾಭಾರತದಲ್ಲಿ ಸಿಗ್ತದೆ. ಮಹಾಭಾರತದಲ್ಲಿ ಕುಂತಿ ಭೋಜನ ಆಸ್ಥಾನಕ್ಕೆ ದೂರ್ವಾಸರನ್ನು ಕರೆಸ್ತಾನೆ. ಕುಂತಿ ಭೋಜ ಸ್ವಾಮಿಗಳೇ, ನಮ್ಮಲ್ಲಿ ಚಾತುರ್ಮಾಸ ಮಾಡಬೇಕು. ತುಂಬಾ ಕೋಪಿಷ್ಠರು ದೂರ್ವಾಸರು. ಅವರ ಸೇವೆಗಾಗಿ ತನ್ನ 15-16 ವರ್ಷದ ಮಗಳಾದಂಥ ಕುಂತಿ ದೇವಿಯನ್ನು ನೇಮಿಸ್ತಾರೆ. ಶ್ರದ್ಧೆಯಿಂದ ಗುರುಗಳ ಸೇವೆ ಮಾಡುವ ಮಗಳು. ಆ ತಾಯಿ ಬಹಳ ಶ್ರದ್ಧೆಯಿಂದ ಸೇವೆ ಮಾಡ್ತಾಳೆ. ಗುರುಗಳು ಪರೀಕ್ಷೆಗಾಗಿ ತುಂಬಾ ಕಣ್ಣು ಕೆಂಪು ಮಾಡಿ ಬಿಸಿ ಹಾಲು ಕೊಟ್ಟರೆ ಇದು ಬಿಸಿ ಆಯಿತು ಅಂತ ಚೆಲ್ತಿದ್ರಂತೆ, ಸ್ವಲ್ಪ ತಣ್ಣಗಾದ್ರೆ ಇನ್ನೂ ಚೆಲ್ತಿದ್ರಂತೆ, ಇದು ತಣ್ಣಗಾಗಿಲ್ಲ. ಅಷ್ಟೊಂದು ಪರೀಕ್ಷೆ ಕೊಡ್ತಾ ಇದ್ದಾರೆ. ಕಡೆಗೆ 4 ತಿಂಗಳ ನಂತರ ಆ ತಾಯಿ ಪೂರ್ಣ ಶ್ರದ್ಧೆಯಿಂದ ಸೇವೆ ಮಾಡಿದ್ದಾಳೆ ಅಂತ ತಿಳ್ಕೊಂಡಂತ ದೂರ್ವಾಸರು ಅವರಿಗೆ 5 ವರಗಳನ್ನು ಕೊಡ್ತಾರೆ. ಅದು ಸೂರ್ಯ ಮಂತ್ರ ಇರ್ಬೋದು, ಇಂದ್ರ ಮಂತ್ರ ಇರ್ಬೋದು, ವಾಯು ಮಂತ್ರ ಇರ್ಬೋದು, ಅಶ್ವಿನಿ ದೇವತೆಗಳ ಮಂತ್ರ ಇರ್ಬೋದು. ಈ ಮುಖಾಂತರ ಪಾಂಡವರ ಜನನ ಆಗ್ತದೆ. ಇನ್ನು ಅನೇಕ ಕಥೆಗಳು. ಚಾತುರ್ಮಾಸದ ನಾರದರು ಜಿತೇಂದ್ರಿಯರಾಗಿ ಮತ್ತೆ ದೇವರ್ಷಿ ಆದರು. ಆ ಕಥೆ ಕೂಡ ಅದರಲ್ಲಿ ಚಾತುರ್ಮಾಸದಲ್ಲಿ ಬರುತ್ತೆ. ಚಾತುರ್ಮಾಸದಲ್ಲಿ ಬರ್ತಕ್ಕಂಥ ವ್ರತಗಳು ಧಾರಣ ಪಾರಣ, ಒಂದು ದಿವಸ ಊಟ ಮಾಡೋದು ಬಿಡುವುದು, ಆಮೇಲೆ ಸಸ್ಯ 6 ದಿವಸಕ್ಕೊಂದ್ಸಲ ಊಟ ಮಾಡೋದು ಬಿಡುವುದು, 12 ದಿವಸಕ್ಕೊಂದ್ಸಲ ಊಟ ಮಾಡೋದು, ಆಮೇಲೆ ಲಕ್ಷ ತುಳಸಿ ಅರ್ಚನೆ. ಕಥಾ ಭಾಗದಲ್ಲಿ.
ಎಲ್ಲ ಭಕ್ತರ ಸುಖಸ್ಯ ಮೂಲಂ ಧರ್ಮ ಅಂತ ಬದುಕಿನಲ್ಲಿ ನಾವೆಲ್ಲ ನಿರಂತರ ಸುಖ, ಶಾಂತಿ, ನೆಮ್ಮದಿಯಿಂದ ಇರಬೇಕು ಅಂತ ಭಾವಿಸ್ತೇವೆ. ಬಹಳ ಭೌಗೋಳಿಕ ದೇಶವಾದಂತಹ ಭಾರತ ಬಹಳ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿದೆ. ಇಲ್ಲಿರ್ತಕ್ಕಂಥ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಇವುಗಳ ಮುಖಾಂತರ ಈ ದೇಶ ನಡೆಯಲ್ಪಡ್ತದೆ. ಈ ದೇಶದಲ್ಲಿ ನಾವೆಲ್ಲ ಸುಖಿಗಳಾಗಿದ್ದೇವೆ ಎನ್ನುವುದು ಪ್ರಶ್ನೆ. ಮಾನಸಿಕ ಸ್ಥಿತಿಯಲ್ಲಿ ನಾವು ಸುಖಿಗಳಾಗಿದ್ದೇವೆ, ಆರ್ಥಿಕವಾಗಿರ್ಬೋದು, ಶಾರೀರಿಕವಾಗಿರ್ಬೋದು, ಇನ್ನಿತರ ಅಧಿಕಾರ ಸ್ಥಾನದಲ್ಲಿರ್ಬೋದು, ನಾವು ಉತ್ತುಂಗತೆಯನ್ನು ಸಾಧಿಸಿರ್ಬೋದು. ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗಿದ್ದಿದ್ದು, ಇಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಬಲಿಷ್ಠವಾಗಿ ಇದ್ದಿದ್ದರೂ ಕೂಡ ನಾವು ಸುಖಿಗಳಾಗಿದ್ದೇವೆ, ಆಂತರಿಕವಾಗಿ ಮಾನಸಿಕವಾಗಿ ಸುಖಿಗಳಾಗಿದ್ದೇವೆ ಎಂಬುದು ಪ್ರಶ್ನೆ. ಇದಕ್ಕೆಲ್ಲ ಕಾರಣ ಏನಂದ್ರೆ ನಮ್ಮಲ್ಲಿರುವಂಥ ಬೌದ್ಧಿಕ ವಿಕಾಸ, ಮಾನಸಿಕ ವಿಕಾಸ, ಮೌಲ್ಯಗಳ ವಿಕಾಸ ಎಷ್ಟರ ಮಟ್ಟಿಗೆ ಆಗಿದೆ ಎಂಬುದು ಪ್ರಶ್ನೆ. ಆ ಬೌದ್ಧಿಕ ವಿಕಾಸವನ್ನು, ಮಾನಸಿಕ ವಿಕಾಸತೆಯನ್ನ ಮಾಡುವಂತಹ ಒಂದು ಘನತರವಾದ ಉದ್ದೇಶವನ್ನು ಈ ನಮ್ಮ ಚಾತುರ್ಮಾಸಗಳು ಮಾಡ್ತಾ ಇದೆ. ಸಮಾಜದಲ್ಲಿ ಭಗವಂತನಿಗೆ ಗುರಿಯಾಗಿರ್ತಕ್ಕಂಥ ಒಂದು ದೊಡ್ಡ ಕೈಂಕರ್ಯವನ್ನು ಚಾತುರ್ಮಾಸದ ಮುಖಾಂತರ ಋಷಿ ಮುನಿಗಳು ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಮನುಷ್ಯರಿಗೆ ತಮ್ಮ ಮೌಲ್ಯಗಳ ವಿಕಾಸ ಹೇಗೆ ಆಗಬೇಕು, ಆ ಮುಖಾಂತರ ತಮ್ಮ ಮನಃಶಾಂತಿಯನ್ನ, ನೆಮ್ಮದಿಯನ್ನು ಹೇಗೆ ಪಡೆಯಬೇಕು ಎಂಬುದನ್ನು ಬೋಧಿಸತಕ್ಕಂತಹ ಕೆಲಸವನ್ನು, ಜನತೆಗೆ ಸಾರ್ತಕ್ಕಂತಹ ಕೆಲಸ ಚಾತುರ್ಮಾಸದಲ್ಲಿ ನಡೆಯುತ್ತದೆ. ಚಾತುರ್ಮಾಸ ಅಂದ್ರೆ ನಮ್ಮ ಭಾರತೀಯ ಪರಂಪರೆಯಲ್ಲಿರುವಂತಹ ಅದು ಬ್ರಹ್ಮಾಂಡ ಪುರಾಣ ಇರ್ಬೋದು.
ಚಾತುರ್ಮಾಸ್ಯ ಸ್ವಾಗತ ಸಮಿತಿಯ ಅಧ್ಯಕ್ಷ ಕೃಷ್ಣಾನಾಯ್ಕ್ ಅಸರಕೇರಿ ಪ್ರಾಸ್ತಾವಿಕ ಮಾತನಾಡಿ, ಜುಲೈ 21 ರವಿವಾರ ಬೆಳಿಗ್ಗೆ 10:30ಕ್ಕೆ ಅಸರಕೇರಿ ತಿರುಮಲ ವೆಂಕಟರಮಣ ದೇವಸ್ಥಾನದಿಂದ ಧ್ಯಾನ ಮಂದಿರದವರೆಗೆ ಶ್ರೀಗಳ ಪುರಪ್ರವೇಶದ ವೈಭವದ ಮೆರವಣಿಗೆ ನಡೆಯಲಿದ್ದು, ಇದರಲ್ಲಿ ಸಮಾಜ ಬಾಂಧವರು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ಕರೆ ನೀಡಿದರು. ಶ್ರೀರಾಮ ಕ್ಷೇತ್ರ ಸೇವಾ ಸಮಿತಿಯ ಅಧ್ಯಕ್ಷ ಶ್ರೀಧರ ನಾಯ್ಕ್ ಸ್ವಾಗತಿಸಿದರು. ಚಾತುರ್ಮಾಸ್ಯ ಸಮಿತಿ ಸಂಚಾಲಕ ಕೃಷ್ಣ ನಾಯ್ಕ್ ಪೃಥ್ವಿ ವಂದಿಸಿದರು. ಈ ಸಂದರ್ಭದಲ್ಲಿ ಭಟ್ಕಳ ನಾಮಧಾರಿ ಗುರುಮಠದ ಅಧ್ಯಕ್ಷ ಅರುಣ್ ನಾಯ್ಕ್, ಸಾರದೊಳೆ ಮಾವಳ್ಳಿ ನಾಮಧಾರಿ ಸಮಾಜದ ಅಧ್ಯಕ್ಷ ಆರ್.ಕೆ. ನಾಯ್ಕ್, ಮಾಜಿ ಶಾಸಕ ಸುನೀಲ್ ನಾಯ್ಕ್, ಹಿರಿಯರಾದ ಎಲ್ಎಸ್ ನಾಯ್ಕ್, ಡಿಬಿ ನಾಯ್ಕ್, ಸುಬ್ರಾಯ ನಾಯ್ಕ್, ಪ್ರಮುಖರಾದ ಗೋವಿಂದ ನಾಯ್ಕ್, ಎಂಕೆ ನಾಯ್ಕ್, ಕೆಆರ್ ನಾಯ್ಕ್, ಈಶ್ವರ ನಾಯ್ಕ್, ಡಿಎಲ್ ನಾಯ್ಕ್, ಈರಪ್ಪ ಗರ್ಡಿಕರ್, ಸತೀಶ್ ಕುಮಾರ್ ನಾಯ್ಕ್, ವಿಠಲ್ ನಾಯ್ಕ್, ಸುಬ್ರಾಯ ನಾಯ್ಕ್, ಗುಮ್ಮನಹಕ್ಲ, ಕೃಷ್ಣ ನಾಯ್ಕ್ ಮುರುಡೇಶ್ವರ, ವಿನಾಯಕ ನಾಯ್ಕ್ ಭಟ್ಕಳ ಸೇರಿದಂತೆ ವಿವಿಧ ಸಮಿತಿಗಳ ಪ್ರಮುಖರು ಹಾಗೂ ಸದಸ್ಯರು ಇದ್ದರು. Canara Plus News, Bhatkal.